ಇಂದಿನ ಕಾರ್ಯಕ್ರಮಕ್ಕೆ ಬಂದು ಇಂದು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಲ್ಲ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪ್ರಸನ್ನ, ಶಾಂತರಾಜ್ ಮತ್ತು ರಂಗನಾಥ್, ಶಿಕ್ಷಕರು, ಸಾಹಿತಿಗಳು, ಅವರು ಈಗ ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಟಿ.ಎನ್. ಶಾಂತರಾಜ್ ಇವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರು ಸಹ ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಪ್ರಸನ್ನ ಕುಮಾರ್ ಅವರು ಸಹ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಪೇಂಟಿಂಗ್ ಕೆಲಸದಲ್ಲಿ ಅವರು ಸಹ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿ ಎಚ್.ಆರ್. ಗುರುಮೂರ್ತಿ ಇವರು ಸಹ ಕೃಷಿಕರು, ಇವರು ಸಹ ವೇದಿಕೆ ಮೇಲಿದ್ದಾರೆ. ಅಂದ್ರೆ ನಾವಿವತ್ತು ಗುರುನಮನ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀನಿವಾಸ್ ಎಚ್.ಎನ್. ನಾನು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ಗುರುನಮನ ಮತ್ತು ಸ್ನೇಹ ಭಾವಯಾನ ಕಾರ್ಯಕ್ರಮದ ಒಂದು ಪ್ರೆಸ್ ಮೀಟಿಂಗ್ ಬಂದಿದ್ವಿ. ಅದಕ್ಕೋಸ್ಕರ ಇವತ್ತು ಅದ್ರ ಬಗ್ಗೆ ನಮ್ಮ ಮಾಹಿತಿಯನ್ನು ನಮ್ಮ ಶಿಕ್ಷಕರಾಗಿ ಮತ್ತು ಸಾಹಿತಿಗಳಾಗಿರ್ತಕ್ಕಂಥ ರಂಗನಾಥ್ ಅವರು ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ
ನಮ್ಮ 1998-99ನೇ ಸಾಲಿನ SLC batch, Shri Lakshmi Ranganatha ಪ್ರೌಢಶಾಲೆ, ದೇವರಹಳ್ಳಿ ಇಲ್ಲಿ ಓದಿರ್ತಕ್ಕಂಥ SLC ಬ್ಯಾಚಿನ ವಿದ್ಯಾರ್ಥಿಗಳಿಂದ 25ನೇ ವರ್ಷದ ಸಂಭ್ರಮಾಚರಣೆಯ ಅಂಗವಾಗಿ ಗುರುವಂದನ ಮತ್ತು ಸ್ನೇಹ ಭಾವಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ದೇವರಹಳ್ಳಿಯ ಇತಿಹಾಸದಲ್ಲೇ ಮೊಟ್ಟ ಮೊದಲನೇದಾಗಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ಈ ಅದ್ಧೂರಿಯಾಗಿ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ದೇವರಹಳ್ಳಿಯಲ್ಲಿ ಇತ್ತೀಚೆಗೆ ಶೈಕ್ಷಣಿಕ ಗುಣಮಟ್ಟದ ಕುಸಿತದ ಕಾರಣದಿಂದಾಗಿ ನಾವು ಈ ಕಾರ್ಯಕ್ರಮದ ಮೂಲಕ ಗುರುಗಳ ಬಗ್ಗೆ ಇರ್ತಕ್ಕಂಥ ಒಂದು ಗೌರವವನ್ನು ಒಂದು ಎಲ್ಲ ದೇವರಹಳ್ಳಿ ಇರ್ತಕ್ಕಂಥ ಎಲ್ಲ ಯುವಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ತೋರ್ಪಡಿಸಬೇಕು. ಮತ್ತು ಜೊತೆಯಲ್ಲಿ ಶೈಕ್ಷಣಿಕ ಕೆಲಸ ಕಾರ್ಯಗಳಿಗೆ ಒಂದು ಪ್ರಾರಂಭವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮುಖ್ಯ ಉದ್ದೇಶ ಇದೆ. ಹಾಗೂ ಎಲ್ಲರಲ್ಲಿ ಗುರುಗಳ ಬಗ್ಗೆ ಒಂದು ವಿಶೇಷವಾಗಿ ಆಸಕ್ತಿ ಬರಬೇಕು, ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಕ್ಕಂಥ ಒಂದು ಆಸಕ್ತಿ ಬರಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶದಿಂದ ನಾವೊಂದು ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಮ್ಮ ದೇವರಹಳ್ಳಿ ಗ್ರಾಮದಲ್ಲಿ ಶೈಕ್ಷಣಿಕವಾಗಿ ಯಾವತ್ತೂ ಹಿಂದೆ ಉಳಿದೇ ಇರ್ತಕ್ಕಂಥ ಒಂದು ಗ್ರಾಮ. ಇವತ್ತು ನಮಗೆ ಈ ದೇವರಹಳ್ಳಿ ಗ್ರಾಮದಲ್ಲಿ ಸುಮಾರು ನಮ್ಮ ಬ್ಯಾಚಲ್ಲಿ ಒಂದು 106 ವಿದ್ಯಾರ್ಥಿಗಳು SLC ಓದ್ತಾ ಇದ್ವಿ. ಈ 106 ವಿದ್ಯಾರ್ಥಿಗಳು ನಮ್ಮ ದೇವರಹಳ್ಳಿ ಗ್ರಾಮ ಜೊತೆಗೆ ಹಿರೇಹುಡ, ರಾಮಗೊಂಡನಹಳ್ಳಿ ಹಾಗೂ ಪಕ್ಕದ ಗ್ರಾಮಗಳಿಂದ SLC ವಿದ್ಯಾರ್ಥಿಗಳು ಬಂದಿರೋದ್ರಿಂದ ಈ ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನು ಸಹ ಕರೆಸಿ ನಾವು ಅವರಿಗೆ ಸನ್ಮಾನವನ್ನು ಮಾಡಬೇಕು, ಅವರಿಗೆ ಗುರು ಸಮರ್ಪಣೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ನವೆಂಬರ್ 24 ಭಾನುವಾರ ಬೆಳಗ್ಗೆ 10 ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ದೇವರಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀರಂಗನಾಥ ಪ್ರೌಢಶಾಲೆಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಮೂಲಕ ದೇವರಹಳ್ಳಿ ಎಲ್ಲ ಮನೆಗಳಿಗೂ ಸಹ ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿ ದೇವರಹಳ್ಳಿ ಎಲ್ಲ ಮನೆಗಳಲ್ಲೂ ಈ ಒಂದು ನಮ್ಮ ಗುರುಗಳಿಂದ ಕಲ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇರುವುದರಿಂದ ಅವ್ರನ್ನೂ ಸಹ ಆಹ್ವಾನವನ್ನು ಮಾಡಬೇಕು. ಹಾಗೂ ಬೇರೆ ಬೇರೆ ಊರುಗಳಲ್ಲಿ ಇರ್ತಕ್ಕಂತಹ ಈ ಒಂದು ಊರಿನಲ್ಲಿ ಓದಿ ಬೇರೆ ಬೇರೆ ಊರುಗಳಲ್ಲಿ ನೌಕರಿಯನ್ನ ತೆಗೆದುಕೊಂಡಿರ್ತಕ್ಕಂತಹ ಗುರುಗಳಾಗಿ ಹೋಗಿರ್ತಕ್ಕಂಥ ಎಲ್ಲ ಗುರುಗಳನ್ನು ಕರೆಸಿ ನಾವು ಗುರುವಂದನ ಕಾರ್ಯಕ್ರಮವನ್ನು ಸಹ ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಶ್ರೀಮತಿ ಸುಶೀಲಮ್ಮ ಎನ್, ಮುಖ್ಯ ಶಿಕ್ಷಕರು, ಶ್ರೀ ಲಕ್ಷ್ಮೀನಾರಾಯಣ ಪ್ರೌಢಶಾಲೆ, ಇವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದಾರೆ. ಹಾಗೂ ಆತಿಥ್ಯವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಶ್ರೀಮತಿ ಯಶೋದಮ್ಮ DC, ಮುಖ್ಯ ಶಿಕ್ಷಕರು, ಬಾಲಕಿಯರ ಶಾಲೆ, ಹಾಗೂ ಶ್ರೀಮತಿ ಬಸಮ್ಮ, ಮುಖ್ಯ ಶಿಕ್ಷಕರು, ಬಾಲಕರ ಶಾಲೆ, ಹಾಗೂ ಶ್ರೀ ರಂಗಸ್ವಾಮಿ DG, ಶಿಕ್ಷಕರು, ಗುರುಕುಲ ವಿದ್ಯಾಸಂಸ್ಥೆ, ಹಾಗೂ ಶ್ರೀ KS Manjappa, ಮುಖ್ಯ ಶಿಕ್ಷಕರು, ಸಿದ್ದಪ್ಪ ಬಡಾವಣೆ, ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿದ್ದಾರೆ, ಆತಿಥ್ಯವನ್ನ ವಹಿಸಿಕೊಳ್ಳಿದ್ದಾರೆ. ಇವರ ಎಲ್ಲರ ಸಮ್ಮುಖದಲ್ಲಿ ನಾವು ನಮ್ಮ ಗುರುಗಳನ್ನ ನಮಗೆ ವಿದ್ಯಾದಾನವನ್ನ ಮಾಡಿ ಅಕ್ಷರದಾನವನ್ನ ಮಾಡಿ ಹೋಗಿರ್ತಕ್ಕಂತಹ ಗುರುಗಳನ್ನ ಕರೆದು ಅವರಿಗೆ ಒಂದು ಗೌರವವನ್ನು ಅರ್ಪಿಸುವ ಒಂದು ಮುಖ್ಯ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಇದು ಕೇವಲ ಗುರುವಂದನ ಕಾರ್ಯಕ್ರಮ ಆಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಕೇವಲ ಗುರುವಂದನ ಕಾರ್ಯಕ್ರಮವನ್ನ ಮಾಡಿ ನಾವು ಇದನ್ನ ಬಿಡೋದಿಲ್ಲ. ಈ ಗುರುವಂದನ ಕಾರ್ಯಕ್ರಮದ ಮೂಲಕ ನಮ್ಮ ಬ್ಯಾಚ್ ಅವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಒಂದು ಮಹತ್ವವಾದಿರ್ತಕ್ಕಂಥ ಒಂದು ಯೋಜನೆಗೆ ಕೈ ಹಾಕ್ತಾ ಇದ್ದೇವೆ. ದೇವರಹಳ್ಳಿಯಲ್ಲಿ ಅನೇಕ ನಿರ್ಗತಿಕ ಮಕ್ಕಳಿದ್ದಾರೆ, ಶೈಕ್ಷಣಿಕವಾಗಿ ಹಿಂದೆ ಉಳಿದಿರ್ತಕ್ಕಂಥ ಮಕ್ಕಳಿದ್ದಾರೆ, ಹಾಗೂ ಉನ್ನತ ವ್ಯಾಸಂಗವನ್ನ ಮಾಡದೆ ತುಂಬಾ ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳು ಉನ್ನತ ವ್ಯಾಸಂಗವನ್ನ ಮಾಡದೆ ಕೂಲಿ ಕೆಲಸಗಳಲ್ಲಿ, ಮನೆ ಕೆಲಸಗಳಲ್ಲಿ ತೊಡಸ್ಕೊಂಡಿದ್ದಾರೆ. ಅಂತ ಮಕ್ಕಳುಗಳಿಗೆ ಉಪಯೋಗ ಆಗಬೇಕು ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಅಲ್ಲೊಂದು ಒಂದು ಟ್ರಸ್ಟ್ ಅನ್ನ ತಯಾರು ಮಾಡಿಕೊಂಡು ಅದ್ರ ಮೂಲಕ ನಾವು ವಿಶೇಷವಾಗಿ ದೇವರಹಳ್ಳಿಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಒಂದು ಮಹತ್ವ ಇರತಕ್ಕಂಥ ಯೋಜನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ದೇವರಹಳ್ಳಿಯಲ್ಲಿ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನಾವು ಮಲ್ಲಾಡಿಹಳ್ಳಿಯ ವಿದ್ಯಾರ್ಥಿಗಳಾಗಿರೋದ್ರಿಂದ ಮಲ್ಲಾಡಿಹಳ್ಳಿಯಲ್ಲಿ ಆಶ್ರಯದಲ್ಲಿ ಈ ಒಂದು ನಮ್ಮ ಶಾಲೆ ಇರುವುದರಿಂದ ನಾವು ಪ್ರಾಥಮಿಕ ವಿದ್ಯಾಭ್ಯಾಸದಿಂದ ಪ್ರೌಢಶಾಲೆ ವಿದ್ಯಾಭ್ಯಾಸ, ಕಾಲೇಜು ವಿದ್ಯಾಭ್ಯಾಸ ತನಕ ಮಲ್ಲಾಡಿಹಳ್ಳಿ ಸಂಸ್ಥೆಯಲ್ಲಿ ಓದಿರುವುದರಿಂದ ಅಲ್ಲಿನ ಒಂದು ರಾಘವೇಂದ್ರ ಸ್ವಾಮೀಜಿಗಳ ಒಂದು ಮುಖ್ಯ ಮೋಟೋ ಏನಪ್ಪಾ ಅಂದ್ರೆ ಸೇವೆ, ಸೇವೆ, ಸೇವೆ. ಆ ಸೇವೆ, ಸೇವೆ, ಸೇವೆ ಅಂತಕ್ಕಂಥ ಒಂದು ಮಂತ್ರವನ್ನ ನಾವೆಲ್ಲರೂ ಜಪಿಸುತ್ತಿರೋದ್ರಿಂದ ನಮ್ಮ ಕೈಲಾದಷ್ಟು ಸೇವೆಯನ್ನ ಈ ಒಂದು ಮಕ್ಕಳಿಗೆ ಮಾಡಬೇಕು, ಮುಂದಿನ ದೇಶದ ಪ್ರಜೆಗಳನ್ನಾಗಿ ರೂಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಹತ್ವವಾಗಿರ್ತಕ್ಕಂಥ ಯೋಜನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಆಗಮಿಸಬೇಕು, ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೇವೆ. ಒಂದು 2000 ಜನ ಸೇರುವ ಒಂದು ಅಂದಾಜಿದೆ ಸರ್.
ಅಂದರೆ ಎಲ್ಲ ವಿದ್ಯಾರ್ಥಿಗಳು?
ಎಲ್ಲ ಆಲ್ಮೋಸ್ಟ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳೇ ಆಲ್ಮೋಸ್ಟ್ ಹೊರಗಿಂದ ಬೆಂಗಳೂರಿಂದ ಎಲ್ಲಾ ಕಡೆಯಿಂದಲೂ ಬರ್ತಿದ್ದಾರೆ.
ಊರಿನ ಮುಖಂಡರು.
ಊರಿನ ಮುಖಂಡರುಗಳನ್ನು ಆಹ್ವಾನ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮ ಮಾಡ್ತಿರೋ ಮುಖ್ಯ ಉದ್ದೇಶ?
ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಅಲ್ಲಿರ್ತಕ್ಕಂಥ ನಮಗೆ ಕಲಿಸಿರ್ತಕ್ಕಂಥ ಗುರುಗಳು ಏನಿದಾರಲ್ಲ, ಆ ಗುರುಗಳಿಗೆ ಗೌರವ ಸಮರ್ಪಣೆ. ಜೊತೆಗೆ ಇದ್ರ ಮೂಲಕ ಗುರುಗಳ ಗೌರವ ಸಮರ್ಪಣೆ ಮೂಲಕ ಅಲ್ಲಿರ್ತಕ್ಕಂಥ ದೇವರಹಳ್ಳಿಯಲ್ಲಿ ಇರ್ತಕ್ಕಂತಹ ಅನೇಕ ಯುವಕರಿದ್ದಾರೆ ಮತ್ತೆ ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಗುರುಗಳ ಬಗ್ಗೆ ಒಂದು ಗೌರವ ಬರಬೇಕು, ಮತ್ತೆ ಶಿಕ್ಷಣದ ಬಗ್ಗೆ ಆಸಕ್ತಿ ಬರಬೇಕು, ಜೀವನದ ಬಗ್ಗೆ ಒಂದು ಆಸಕ್ತಿ ಬರಬೇಕು. ಅನೇಕ ವಿದ್ಯಾರ್ಥಿಗಳು ಇವತ್ತು ದುಶ್ಚಟಗಳಿಗೆ ಬಲಿಯಾಗಿ ಅಲ್ಲಿ ಹಾಳಾಗ್ತಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಅವುಗಳ ಅದನ್ನ ಒಂದು ಅದನ್ನ ತೆಗಿಬೇಕು, ನಾವು ಅದನ್ನ ಕಡಿಮೆ ಮಾಡಬೇಕು, ಇದ್ರ ಮೂಲಕ ಒಂದು ಉನ್ನತ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಹಳೆಯ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ?
ಹಳೆ ವಿದ್ಯಾರ್ಥಿಗಳು ಸುಮಾರು ಜನ ಸರ್.
ಹಳೆಯ ವಿದ್ಯಾರ್ಥಿಗಳು ಅಂದ್ರೆ ಸರ್ ಸಾವಿರಾರು ಜನ ಇದ್ದಾರೆ. ಆ ಒಂದು ಅವರ ಒಂದು ಕೈ ಕೆಳಗಡೆ ಓದಿರ್ತಕ್ಕಂಥವ್ರು.
ಅವರ ಒಂದು ಕೈ ಕೆಳಗೆ ಒಂದು ಚಾರಿಟಬಲ್ ಟ್ರಸ್ಟ್ ಅನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ ಸರ್.
ಉನ್ನತ ಸ್ಥಾನದಲ್ಲಿ
ಒಂದು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿಕೊಂಡು ಅದ್ರ ಮೂಲಕ ಒಂದು ಚಾರಿಟಬಲ್ ಟ್ರಸ್ಟ್ ಮಾಡಿ ಹಿಂದೆ ದೊಡ್ಡ ಹಿರಿಯರಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿದ್ದಾರೆ. ಅವರು ಒಂದು ಆರ್ಥಿಕವಾಗಿ ಬಹಳ ಚೆನ್ನಾಗಿದ್ದಾರೆ.
ಉನ್ನತ ಸೇವೆಗಳಲ್ಲಿ
ಅವರನ್ನ ಆ ಟ್ರಸ್ಟಲ್ಲಿ ಇದನ್ನ ಮಾಡಿ ಮುಂದೆ ನಮ್ಮ ಊರಿನ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಎಜುಕೇಶನ್ ಒಂದು ಕೋಚಿಂಗ್ ಸೆಂಟರ್ ಮಾಡೋದಾಗ್ಲಿ, ಅದ್ರ ಮೂಲಕ ಮತ್ತೆ ಹಿಂದುಳಿದಿರ್ತಕ್ಕಂಥ ಅತಿ ಕಡು ಬಡವರು ಇರ್ತಾರಲ್ಲ ಅವರಿಗೆ ಶೈಕ್ಷಣಿಕ ಪೂರ್ತಿ ಶೈಕ್ಷಣಿಕವನ್ನ ವೆಚ್ಚವನ್ನು ಭರಿಸೋದಾಗ್ಲಿ, ಮತ್ತೆ ಶಾಲಾ ಕಟ್ಟಡಗಳನ್ನ ಚೆನ್ನಾಗಿ ಮತ್ತೆ ರಿಪೇರಿ ಮಾಡಿಸೋದಾಗ್ಲಿ, ಈ ರೀತಿಯ ಕಾರ್ಯಕ್ರಮಗಳನ್ನ ಆ ಟ್ರಸ್ಟ್ ಮೂಲಕ ಮಾಡಿ ಒಂದು ಸೇವೆಯನ್ನು ಮಾಡಬೇಕು.
ಕೋಚಿಂಗ್ ಸೆಂಟರ್ಗಳು, ನಿರ್ಗತಿಕರು,
ಈಗ ಹೇಳಿದಾಗ ನಮ್ಮ ರಂಗನಾಥ್ ಮಾಸ್ಟರ್ ಹೇಳಿದಾಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳ ಸೇವೆ ಸೇವೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಆ ರೀತಿ ಸೇವೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಿಂದ ಈ ಒಂದು ಹೆಜ್ಜೆಯನ್ನ ಈ ಗುರುವಂದನಾ ಕಾರ್ಯಕ್ರಮದಿಂದ ನಾವು ಇಡ್ತಾ ಇದ್ದೀವಿ ಸರ್.
ಹಾಳಾಗಿದೆಯಲ್ಲ, ಆ ತರದ ಹಾಳು ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಏನಿಲ್ಲ. ಇಲ್ಲಿ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಒಗ್ಗೂಡಿ ಇಲ್ಲಿ ಯಾವುದೇ ರೀತಿಯ ರಾಜಕೀಯವನ್ನ ಮಾಡದೆ ಹಾಗೆ.
ಒಗ್ಗೂಡಿ ಭೇದ
ಆಮೇಲೆ ನಾವು ನೆಕ್ಸ್ಟ್ ಏನ್ ಟ್ರಸ್ಟ್ ಅನ್ನ ಮಾಡ್ತೀವಲ್ಲ, ಆ ಟ್ರಸ್ಟ್ ಅಲ್ಲೂ ಸಹನೇ ಯಾವುದೇ ಜಾತಿ ಅಂತಿಲ್ಲ, ಎಂತ ಇಲ್ಲ.
ಅದು ಒಂದು ಜಾಗ ಸೀಮಿತ ಇಲ್ಲ ಸರ್.
ಸೊ ಅದಕ್ಕೆ ಸೇವೆ ಸೇವೆ ಅನ್ನೋದೇ ನಮ್ಮ ಮಂತ್ರ. ಅದ್ರ ಮೂಲಕ ನಾವು ಜಾರಿ ತರಬೇಕು ಅಂತ ಹೇಳ್ಬಿಟ್ಟು
ಮಂತ್ರ ಹೇಳಿ ಒಂದು
ಮೇಲೆ ಕೆಳಗೆ ಅನ್ನೋ ತಾರತಮ್ಯ
ಅನ್ಕೊಂಡಿದೀವಿ. ಆಮೇಲೆ ಮುಖ್ಯ ಇನ್ನೊಂದೇನಪ್ಪ ಅಂದ್ರೆ, ಸರ್ಕಾರಿ ಶಾಲೆ ನಮ್ಮೂರಲ್ಲಿ ತುಂಬಾ ಅಧೋಗತಿಯಲ್ಲಿ ಹೋಗ್ತಾ
ದೊಡ್ಡದಾಗಿ ಒಂದು.
ಅಧೋಗತಿಯಲ್ಲಿ
ಇದೆ. ಹಾಗಾಗಿ ಅದನ್ನ ಸಹ ಪುನಶ್ಚೇತನಗೊಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ.
ಮುಖ್ಯ ಉದ್ದೇಶ.